ಒಬಿಸಿ ಫೆಡರೇಶನ್ ಆಫ್ ಇಂಡಿಯಾದ ರಾಜ್ಯಾಧ್ಯಕ್ಷ ಎಂಜೆರಪ್ಪ ರವರ ವತಿಯಿಂದ ಭಾರತ ರತ್ನ ಕರ್ಪೂರಿ ಠಾಕೂರ್ ರವರ ಜನ್ಮ ಶತಮಾನೋತ್ಸವ ಹಾಗೂ ಒಬಿಸಿ ಫೆಡರೇಶನ್ ಆಫ್ ಇಂಡಿಯಾದ ನೂತನ ಕಚೇರಿ ಉದ್ಘಾಟನಾ ಸಮಾರಂಭ ಶಿಕ್ಷಕರ ಸದನದಲ್ಲಿ ನಡೆಯಿತು. ನೂತನ ಕಚೇರಿ ಉದ್ಘಾಟಿಸಿ ಕರ್ಪೂರಿ ಠಾಕೂರ್ ರವರ ಭಾವಚಿತ್ರಕ್ಕೆ ನಿವೃತ್ತ ಡಿಜಿಪಿ ಓಂ ಪ್ರಕಾಶ್ ರವರು, ನಿವೃತ್ತ ಹಿರಿಯ ಐಎಎಸ್ ಅಧಿಕಾರಿ ಶ್ರೀನಿವಾಸಾಚಾರಿ ನಮನ ಸಲ್ಲಿಸಿದರು. ನಿವೃತ್ತ ಅಧಿಕಾರಿ ಶ್ರೀನಿವಾಸಾಚಾರಿ ರವರು, ಕಾರ್ಯಾಧ್ಯಕ್ಷ ಕೇಶವ ಪ್ರಸಾದ್ ರವರು, ವಿಧಾನ ಪರಿಷತ್ ಸದಸ್ಯ ಸುಧಾಮ್ ದಾಸ್ ರವರು, ಕಾರ್ಯಾಧ್ಯಕ್ಷೆ ಪ್ರಫುಲ್ಲಾರವರು, ಮಹಿಳಾ ಉಪಾಧ್ಯಕ್ಷೆ ಸುಜಾತ ಹಾಗೂ ಮಯೂರಿರವರು, ರಾಷ್ಟ್ರೀಯ ಉಪಾಧ್ಯಕ್ಷ ಲೋಕೇಶ್, ಪ್ರಧಾನ ಕಾರ್ಯದರ್ಶಿ ಪವನ್ ಸಿಂಗ್, ಲಯನ್ ಮಂಗಳಗೌರಿ, ರಜಪೂತದ ಸಮಾಜದ ಅನಿಲ್, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಮುದುಮೂಡು ರಂಗಸ್ವಾಮಿ ಮತ್ತಿತರರು ಭಾಗವಹಿಸಿದರು.
ಜನ್ಮದಿನ ವಿಶೇಷವಾಗಿ ಆಚರಣೆ ಮಾಡಿ.
ಇವತ್ತು ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ, ಭಾರತ ರತ್ನ ಕರ್ಪೂರಿ ಠಾಕೂರ್ ಅವರ ಜನ್ಮದಿನೋತ್ಸವ ಶತಮಾನೋತ್ಸವ ಪ್ರಯುಕ್ತ ನಮ್ಮ ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದೀವಿ.
ಒಂದು ಸಮಾಜವಾದದ ಹರಿಕಾರರು ಅವರ ಒಂದು ನೆನಪಿಗೋಸ್ಕರ ಏನು ಸಮಾಜದಲ್ಲಿ ತುಳಿತಕ್ಕೊಳಗಾಗಿದ್ದಾರೆ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಒ ಬಿ ಸಿಗಳಿಗೆ ಮೊದಲನೇದಾಗಿ ರಾಜಕೀಯವಾಗಿ ಮೀಸಲಾತಿ ಕೊಡಬೇಕು. I I M I I ಟಿನಲ್ಲಿ ಮೀಸಲಾತಿ ಕೊಡಬೇಕು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವು ಮನವಿಯನ್ನು ಮಾಡ್ತಾಯಿದ್ದೀವಿ. ಮೇಯ್ನು ಏನಪ್ಪ ಅಂದರೆ, ಮುಖ್ಯವಾಗಿ ನಮಗೆ ಕಾಂತರಾಜ್ ವರದಿಯನ್ನು ಜಾರಿಗೆ ಮಾಡಬೇಕು, ಯಥಾವತ್ತಾಗಿ ಜಾರಿಗೆ ಮಾಡಬೇಕು. ಸಮಪಾಲು ಸಮಬಾಳು. ಯಾಕೆಂದರೆ ರಾಹುಲ್ ಗಾಂಧಿಯವರು ಈಗಾಗಲೇ ಒಪ್ಕೊಂಡಿದ್ದಾರೆ, ಅವರು ನಮ್ಮಿಂದ ತಪ್ಪಾಗಿದೆ, ಇನ್ನು ಮುಂದೆ ಅಂಥ ತಪ್ಪುಗಳನ್ನ ನಾವು ಮಾಡಲ್ಲ. ಈಗ ಏನು ಹಿಂದುಳಿದ ವರ್ಗಗಳಿಗೆ ನ್ಯಾಯ ಕೊಡಬೇಕು, ಅದನ್ನು ಜಾತಿವಾರು ಜನಗಣತಿ ಎಲ್ಲ ರಾಜ್ಯದಲ್ಲಿ ಹಾಕಬೇಕು. ಏನು ಆಂಧ್ರದಲ್ಲಾಗಿದೆ, ಬಿಹಾರದಲ್ಲಾಗಿದೆ. ಇವತ್ತು ನಾವು ಒ ಬಿ ಸಿಗಳದೇ ನಮ್ಮದೇ ಒಂದು ಶಕ್ತಿ ಮೇಲ್ಗೈ. ನಾವು ಇನ್ನು ಮುಂದೆ ಒ ಬಿ ಸಿಗಳು ಅಧಿಕಾರ ಆಸೆಗಾಗಿ ನಾವು ಕೈ ಚಾಚುವಂತಹ ಪ್ರಮೇಯ ಇಲ್ಲ, ನಾವೇ ಅಧಿಕಾರವನ್ನು ಕೊಡ್ತಕ್ಕಂಥವ್ರಾಗಬೇಕು. ಆದ್ದರಿಂದ ನಾನು ಹೇಳೋದಿಷ್ಟೇ, ಮುಂದಿನ ದಿನಗಳಲ್ಲಿ ಒ ಬಿ ಸಿ ಫೆಡರೇಷನ್ ಇಡೀ ದೇಶದಾದ್ಯಂತ ಸಂಘಟನೆ ಮಾಡುತ್ತೆ. ನಮ್ಮ ಸವಲತ್ತುಗಳನ್ನು ಪಡೀಲಿಕ್ಕೆ ನಾವೇನೇನು ಹೋರಾಟಗಳನ್ನು ಮಾಡಬೇಕು, ರೂಪುರೇಷೆಗಳನ್ನು ಮಾಡಬೇಕು, ಅದನ್ನೆಲ್ಲ ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಫೆಡರೇಷನ್ ಆಫ್ ಇಂಡಿಯಾ ಇವತ್ತೇನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಎಂಜರಪ್ಪನವರು ಆ್ಯಕ್ಚುಲಿ ನನ್ನ ಪಾದರಸ ಅಂತಾರೆ, ನಾವೇನು ಇಲ್ಲ, ಅವರು ನಮ್ಮನ್ನು ಈ ಇದಕ್ಕೆ ಈ ದಾರಿಗೆ ತರ್ತಾ ಇದ್ದಾರೆ, ಪಾದರಸನಾಗಿ ಮಾಡ್ತಾ ಇದ್ದಾರೆ ಅವರು. ನಾವು ಇಷ್ಟು ಹುರುಪಿನಿಂದ ಇಷ್ಟು ಹುಮ್ಮಸ್ಸಿನಿಂದ ನಾವು ಕೆಲಸ ಮಾಡಬೇಕು ಅಂತ ಕೆಲಸ ಮಾಡಬೇಕಾದ್ರೆ ಕಾರಣಕರ್ತರೇ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಎಂಜರಪ್ಪನವರು. ನನಗೆ ಸಪೋರ್ಟಾಗಿ ನಿಂತ್ಕೋತಾರೆ ನಮ್ಮ ಉಪಾಧ್ಯಕ್ಷರಾದ ಲೋಕೇಶಪ್ಪನವರು. ನಾನು ಕಾರ್ಯಾಧ್ಯಕ್ಷನಾಗಿ ಸುಮಾರಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತೇನು ಕರ್ಪೂರಿ ಠಾಕೂರ್ ಅವ್ರದ್ದು ಶತಮಾನೋತ್ಸವ ನಾವು ಮಾಡಿದ್ವಿ, ಭಾಳ ಸಂತೋಷ ಆಯಿತು. ನಮ್ಮ ಯಾರು ಮೇಯ್ನ್ ಗೆಸ್ಟ್ಗಳೆಲ್ಲ ಬಂದಿದ್ದರು. ಕರ್ಪೂರಿ ಠಾಕೂರ್ ಬಗ್ಗೆ ಈಗಾಗಲೇ ಹೇಳಿದ್ದೀನಿ. ಅವರು ಬಿಹಾರದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ದರು, ಒಂದು ಬಾರಿ ಡಿ ಸಿ ಎಮ್ ಆಗಿದ್ದರು. ಅಷ್ಟಾದರೂ ಕೂಡ ಅವ್ರಿಗೆ ವಾಸ ಮಾಡಲಿಕ್ಕೆ ಸ್ವಂತ ಮನೆ ಇರಲಿಲ್ಲ, ಓಡಾಡಲಿಕ್ಕೆ ಕಾರ್ ಇರಲಿಲ್ಲ. ಅವ್ರ ಬಟ್ಟೆನ ಅವರೇ ತೊಳ್ಕೊತಾ ಇದ್ರು. ಆ ಹರಿದೋಗಿರೋ ಬಟ್ಟೆ ಹಾಕ್ಕೊಂಡ್ಬಂದ್ಬಿಟ್ಟಿರೋರು. ಒಮ್ಮೆ ಈ ಚ ದಿವಂಗತ ಮಾಜಿ ಪ್ರಧಾನಿ ಚಂದ್ರಶೇಖರ್ ಅವರು ಮತ್ತು ಅವರ ಸಹಪಾಠಿಗಳೆಲ್ಲ ಒಮ್ಮೆ ಮೀಟಿಂಗ್ ಕರೆದಾಗ ಹರಿದೋಗಿರೋ ಜುಬ್ಬ ಸುರ್ವಾಲ್ ಹಾಕೊಂಬಂದಿದ್ದಾರೆ. ಅವರೆಲ್ಲ ತಮಾಷೆ ಮಾಡಿ ಎಲ್ಲರೂ ಕಲೆಕ್ಟ್ ಮಾಡಿ ಹಣನ ಕಲೆಕ್ಟ್ ಮಾಡಿ ತಗೊಳ್ಳಿ ನೀವು ನಮ್ಮ ಕರ್ಪೂರಿ ಠಾಕೂರ್ ಅವರು ಯಾಕೆ ನೀವು ಈ ಥರ ಇದು ಮಾಡ್ತೀರಾ, ನೀವು ಬಟ್ಟೆಗೂ ಕೂಡ ನೀವು ಈ ಥರ ಮಾಡ್ತೀರಲ್ಲ ಯಾಕಂದಾಗ, ಸರಿ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಕಲೆಕ್ಟ್ ಆಗಿದ್ದು ಇದರಲ್ಲಿ ಏನು ಮಾಡ್ತೀರಾ ಅಂದರೆ ನಾನು ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಅರ್ಪಿಸ್ತೀನಿ ಅಂತ ಹೇಳ್ತಾರೆ. ಅವರೊಬ್ಬ ಸ್ನೇಹಿತ ಮನೆ ಕಟ್ಟಿರ್ತಾರೆ, ಗೃಹ ಪ್ರವೇಶಕ್ಕೆ ಕರೆದಿರ್ತಾರೆ. ಆ ಗೃಹ ಪ್ರವೇಶಕ್ಕೆ ಹೋಗೋಕೆ ಅವ್ರ ಹತ್ರ ಕಾರಿಲ್ಲ. ಒಬ್ಬ ಎಮ್ ಎಲ್ ಎ ಕೇಳ್ತಾರೆ, ನೋಡಪ್ಪ ನಿನ್ನ ಕಾರ್ ಕಳಿಸೋ, ಅವ್ರ ಗೃಹ ಪ್ರವೇಶಕ್ಕೆ ಹೋಗ್ಬೇಕು ಅಂತಾರೆ. ಆವಾಗ ಅವರು ಇಲ್ಲಪ್ಪ ನನ್ನ ಗಾಡಿಯಲ್ಲಿ ಎಣ್ಣೆ ಇಲ್ಲ ಅಂದರೆ ಪೆಟ್ರೋಲ್ ಇಲ್ಲ ಅಂತಾರೆ. ಅಂದರೆ ಎರಡು ಸಲ ಮುಖ್ಯಮಂತ್ರಿ ಆದವರು, ಒಂದು ಸಲ ಉಪಮುಖ್ಯಮಂತ್ರಿ ಆದಂಥವ್ರು, ದೊಡ್ಡ ನೇತಾರರು, ಇಂಥವ್ರ ಹತ್ರ ಇವತ್ತು ನೀವು ಒಂದು ಕಾರ್ಪೊರೇಟರ್ ಆದರೆ ನೀವು ಐದು ಐದು ಕೋಟಿ ಹತ್ತು ಕೋಟಿ ಬಂಗ್ಲೆ ಕಟ್ಟಿರ್ತಾರೆ. ಇಂಥ ರಾಜಕಾರಣಿಗಳು ಇವ್ ಇವತ್ತಿನ ದಿನದಲ್ಲಿ ಸಿಗ್ತಾರೆ. ಹಂಗಾಗಿ ನಾವು ಕರ್ಪೂರಿ ಠಾಕೂರ್ ಅವ್ರ ಬಗ್ಗೆ, ಲೋಹಿಯಾ ಅವ್ರ ಬಗ್ಗೆ, ಅಂಬೇಡ್ಕರ್ ಅವ್ರ ಬಗ್ಗೆ ನಾವೆಷ್ಟು ಅಧ್ಯಯನ ಮಾಡಿದ್ರೂ ಸಾಲದು. ಇವತ್ತು ಭಾಳ ಖುಷಿ ಆಗುತ್ತೆ ನಮ್ಮ ಅವರ ಶತಮಾನೋತ್ಸವ ಏನು ಮಾಡಿದ್ದೀವಿ, ಭಾಳ ಸಮಾಧಾನ ಕೊಟ್ಟಿದೆ, ತುಂಬ ಸಂತೋಷ ಆಗಿದೆ.
ಈ ದಿವಸ ನಾವು O B C federation of India ವತಿಯಿಂದ ಕರ್ಪೂರಿ ಠಾಕೂರ್ ಅವರ ಶ್ರದ್ಧಾಂಜಲಿ ಸಲ್ಲಿಸಬೇಕು. ನಮ್ಮ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಸನ್ಮಾನ್ಯ ಎನ್ ಜೀರಪ್ಪನವರ ನೇತೃತ್ವದಲ್ಲಿ ಇವತ್ತು ಬಹಳ ಅದ್ಧೂರಿಯಾಗಿದೆ. ಇವತ್ತು ಸಾಮಾಜಿಕೋಸ್ಕರ ಸಾಮಾಜಿಕವಾಗಿ ನ್ಯಾಯವಾಗಿ ನ್ಯಾಯ ನ್ಯಾಯಯುತವಾಗಿ ಹೋರಾಟವನ್ನು ನಾವು ಮಾಡಬೇಕಾದ್ರೆ ನಮ್ಮ ಅಧ್ಯಕ್ಷರು ಭಾಳ ಚಿರಋಣಿಯಾಗಿರ್ತಾರೆ. ಅವರಿಗೆ ನಾವು ಏನೇ ಇದ್ರೂ ಸಹ ಅವರ ಹಿಂಬಾಲಾಗಿರ್ತೀವಿ. ನಾವು ನ್ಯಾಯವನ್ನು ಸಮಾಜಕ್ಕೆ, ದೇಶಕ್ಕೆ ತಂದು ಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ನಮ್ಮ ಕಾರ್ಯದರ್ಶಿಗಳು ಹೇಳಿದ್ದಾರೆ, ನಾನು ಸಹ ಅದನ್ನೇ ಹೇಳ್ತಾ ಇದ್ದೇನೆ. ಆದ್ದರಿಂದ ಇವತ್ತು O B C federation of ಇಂಡಿಯಾದಲ್ಲಿ ಬಹಳ ಮುಂಚೂಣಿ ಆಗಬೇಕಂದ್ರೆ ಇದಕ್ಕೆ ಮೂಲಕರ್ತಕರಂದರೆ ನಮ್ಮ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಂಥ ಎಂಜನಪ್ಪನವರೇ ಕಾರಣ ಅಂತಕ್ಕಂಥದ್ದನ್ನು ಇವತ್ತು ನಾನು ಹೇಳಲಿಕ್ಕೆ ಬಯಸ ಬಯಸ್ತಿದ್ದೇನೆ. ಮತ್ತು ಹಲವಾರು ಇರ್ತಕ್ಕಂಥ ಒ ಬಿ ಸಿ ಇರ್ತಕ್ಕಂಥ ಉನ್ನತ ಅಧಿಕಾರಿಗಳನ್ನು ಕರೆಸಿ ಇವತ್ತು ಬಹಳ ಅತ್ಯುತ್ತಮವಾಗಿ ಅದ್ಧೂರಿಯಾಗಿ ಇಡೀ ರಾಜ್ಯದಿಂದ ರಾಷ್ಟ್ರೀಯ ಮಟ್ಟದವರೆಗೆ ಕೊಂಡೊಯ್ತಕ್ಕಂಥ ಕೀರ್ತಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಎಂಜರಪ್ಪನವರಿಗೆ ಸಲ್ತಕ್ಕದ್ದು ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇವತ್ತು ಅತ್ಯಂತ ಮಹತ್ವದ ದಿನ ಅಂದರೆ ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ. ಕಾರಣ, O B C federation of India ಏನು ಒಂದು ಸಂಸ್ಥೆಯನ್ನು ಒಂದು ಸಂಸ್ಥೆ ಹುಟ್ಟಾಕಿದಂಥ ಸನ್ಮಾನ್ಯ ಎಂಜಾರಪ್ಪನವರ ನೇತೃತ್ವದಲ್ಲಿ ಕರ್ಪೂರಿ ಠಾಕೂರ್ ಅವರ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಸರಳವಾಗಿ ಬಹಳ ಉತ್ತಮವಾಗಿ ಇವತ್ತು ನೆರವೇರಿಸಿದ್ದಾರೆ. ಬಹುಶಃ ಆಗಲೇ ಮಾತನಾಡಿದಂಥ ಎಲ್ಲ ಮಹನೀಯರು ಕರ್ಪೂರಿ ಠಾಕೂರ್ ಅವರ ಇತಿಹಾಸವನ್ನು ಎಳೆ ಎಳೆಯಾಗಿ ಬಿಡಿಸಿದರೆ ಅದನ್ನು ಮತ್ತೊಮ್ಮೆ ಪುನರುಚ್ಚಾರ ಮಾಡೋ ಅವಶ್ಯಕತೆ.
ಸನ್ಮಾನ್ಯ ಶ್ರೀ ಎಂಜರಪ್ಪ ಅವರು ಈ ಹಿಂದುಳಿದ ವರ್ಗಗಳ ಶ್ರೇಯಸ್ಸಿಗಾಗಿ ಒಂದು ಸಂಸ್ಥೆಯನ್ನು ಹುಟ್ಟು ಹಾಕಿರೋದು ನಿಜವಾಗ್ಲೂ ಸಂತಸದ ವಿಷಯ. ಆ ಹಿನ್ನೆಲೆಯಲ್ಲಿ ಈ ದಿವಸ ನಮ್ಮನ್ನು ಕೂಡ ಇದರಲ್ಲಿ ಭಾಗವಹಿಸುವುದಕ್ಕೆ ಆಹ್ವಾನಿಸಿದ್ದಕ್ಕಾಗಿ ನಾನು ಅವರಿಗೆ ವಂದಿಸ್ತೀನಿ. ಬಹುಶಃ ಇತ್ತೀಚಿನ ದಿನಗಳಲ್ಲಿ ಹಿಂದುಳಿದ ವರ್ಗಗಳ ಬಗ್ಗೆ ಅತ್ಯಂತ ಹೆಚ್ಚಿನ ಚರ್ಚೆ ದೇಶದಾದ್ಯಂತ ನಡೀತಾ ಇರ್ತದೆ. ಒಂದು ಕಡೆ ನಾ ತಾವು ಗಮನಿಸಿರ್ಬೋದು, ಕರ್ನಾಟಕದಲ್ಲಿ ಕೂಡ ಅದು ಹಿಂದುಳಿದ ವರ್ಗಗಳಿಗೆ ಮಾತ್ರ ಸೀಮಿತವಾಗಿರುವ ಒಂದು ಸಮೀಕ್ಷೆ ಅಲ್ಲ, ಇಡೀ ಜನಸಮುದಾಯಕ್ಕೆ ಸಂಬಂಧಿಸಿದ ಒಂದು ಸಮೀಕ್ಷೆ. ಆದರೆ ಅದರ ವಿವರಗಳನ್ನು ಕೂಡ ಪ್ರಕಟಿಸದಂತೆ ಒಂದು ಒತ್ತಡ ತರ್ತಕ್ಕಂತಹ ಕೆಲಸ ಕೂಡ ಈ ರಾಜ್ಯದಲ್ಲಿ ನಡೀತಾ ಇದೆ. ಇದೇ ರೀತಿ ದೇಶದಾದ್ಯಂತ ಕೂಡ ಈ ಹತ್ತಾರು ಸಮಸ್ಯೆಗಳು ಇದೆ. ಅಂದರೆ ಸಂವಿಧಾನದಲ್ಲಿ ಈ ವರ್ಗಗಳಿಗೆ ಯಾವ ರೀತಿಯಾದಂಥ ಸೌಲಭ್ಯಗಳು, ಸಮಾನ ಅವಕಾಶಗಳು ದೊರಕಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅವರಿಗೆ ಮುಂದೇನಾದರೂ ಸೌಲಭ್ಯ ಒದಗಿಸಬೇಕಾದ್ರೆ ಅವರ ಜನಸಂಖ್ಯೆ ಎಷ್ಟು, ಅವರ ಸಾಮಾಜಿಕ ಪರಿಸ್ಥಿತಿ ಏನಿದೆ, ಅವರ ವಿದ್ಯಾಭ್ಯಾಸ ಎಷ್ಟರಲ್ಲಿದೆ, ಎಷ್ಟು ಜನ ಸರ್ಕಾರಿ ಸೇವೆಯಲ್ಲಿದ್ದಾರೆ, ಅದಕ್ಕಿಂತ ಹೆಚ್ಚಾಗಿ ರಾಜಕೀಯ ಸ್ಥಾನಗಳಲ್ಲಿ ಈ ಎಪ್ಪತ್ತೈದು ವರ್ಷಗಳಲ್ಲಿ ಅತ್ಯಂತ ಹುಳು ಹಿಂದುಳಿದ ವರ್ಗದವರು ಎಲ್ಲಿದ್ದಾರೆ ಅನ್ನೋದರ ಬಗ್ಗೆ ಜನಸಾಮಾನ್ಯರಿಗೆ ಗೊತ್ತಾಗಬೇಕಾಗ್ತದೆ. ಆನಂತರ ಅದರ ಬಗ್ಗೆ ನಿರ್ಣಯ ತೆಗೆದುಕೊಳ್ಳೋದು ಬಿಡೋದು ಆ ರಾಜ್ಯಗಳನ್ನು ಅಥವಾ ದೇಶವನ್ನು ಆಳತಕ್ಕಂತಹ ಯಾರು ನಾಯಕರಿರ್ತಾರೆ ಅವರ ಬದ್ಧತೆಯ ಮೇಲೆ ಹೋಗುತ್ತದೆ. ಅದು ಮೊದಲು ಕನಿಷ್ಠ ಕನಿಷ್ಠ ಇವರ ಪರಿಸ್ಥಿತಿ ಏನಿದೆ ಅನ್ನೋದಾದರೂ ಜನಸಮುದಾಯಕ್ಕೆ ಗೊತ್ತಾಗಬೇಕಾಗ್ತದೆ. ಬಹುಶಃ ಈ ದಿವಸ ಈ ಒಂದು ಕಚೇರಿಯನ್ನು ಉದ್ಘಾಟಿಸಿದ್ದಾರೆ. ಈಗಾಗಲೇ ಈ ಸಂಸ್ಥೆ ಉದ್ಘಾಟನೆ ಆಗಿದೆ. ಇವರು ಈ ಕಾರ್ಯದಲ್ಲಿ, ಈ ನಿಟ್ಟಿನಲ್ಲಿ ಸರ್ಕಾರಗಳ ಮೇಲೆ ಒತ್ತಡ ತರೋದಕ್ಕೆ, ಅದರಲ್ಲೂ ಮುಖ್ಯವಾಗಿ ಗ್ರಾಮಾಂತರ ಪ್ರದೇಶದಿಂದ ಹಿಡಿದು ರಾಜ್ಯ ದೇಶದ ಮಟ್ಟದಲ್ಲಿ ಕೂಡ ಈ ವರ್ಗಗಳನ್ನು ಸಂಘಟಿಸಿ ಅವರನ್ನು ಸಶಕ್ತರನ್ನಾಗಿ ಮಾಡಿ ತಮ್ಮ ಹಕ್ಕುಗಳಿಗೆ ಸಮಾನವಾದ ಅವಕಾಶಗಳು ವಿದ್ಯಾಕ್ಷೇತ್ರದಲ್ಲಾಗಲಿ, ಆರ್ಥಿಕ ಕ್ಷೇತ್ರದಲ್ಲಾಗಲಿ, ರಾಜಕೀಯ ಕ್ಷೇತ್ರದಲ್ಲಾಗಲಿ ನಮಗೆ ಸಂವಿಧಾನಬದ್ಧವಾಗಿ ಬರ್ತಕ್ಕಂತಹ ಎಲ್ಲ ಸೌಲಭ್ಯಗಳು ಪಡೆಯುವುದಕ್ಕೆ ಇವರ ಒಂದು ಸಂಘಟನೆ ಹೆಚ್ಚು ಶ್ರಮಿಸಲಿ ಅಂತ ನಾನು ಹಾರೈಸ್ತೀನಿ. ಅದರ ಜೊತೆಗೆ ಯಾವುದೇ ಒಂದು ರಚನಾತ್ಮಕವಾದಂತಹ ಅವರ ಕಾರ್ಯಕ್ರಮ ಅಥವಾ ಈ ವರ್ಗಗಳ ಶ್ರೇಯಸ್ಸಿಗಾಗಿ ದುಡಿಬೇಕಾದಂತಹ ಸಮಯದಲ್ಲಿ ಬರತಕ್ಕ ಸಮಸ್ಯೆಗಳ ಬಗ್ಗೆ ನಮ್ಮ ಜೊ ಯಾವುದಾದರೂ ಒಂದು ಹಿತವಚನನೋ ಅಥವಾ ಬೇರೆ ಮಾರ್ಗದರ್ಶನ ಬೇಕಿದ್ರೆ ಸದಾ ನಾವುಗಳು ಅವರ ಸೇವೆಯಲ್ಲಿ ಇರ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೀನಿ.
ಶ್ರೀಮಾನ್ ಎಂಜರಪ್ಪ ಅವರೇ ಮತ್ತು ಶ್ರೀನಿವಾಸಾಚಾರ್ಯ ಅವರೇ, ಇವತ್ತು ಈ ಒಂದು O B C federation of India ಅದು ಆಫೀಸ್ ಉದ್ಘಾಟನೆ ಅಲ್ಲಿ ಈ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಜೊತೆಗೆ ನನಗೆ ಏನೋ ಒಂದು ಸಲಹಾಕಾರ ಅಂತ ತಾವು ಕೇಳಿದ್ದೀರ, ನಾನು ಒಪ್ಕೊಡ್ತೀನಿ. ಒ ಬಿ ಸಿ ಬಗ್ಗೆ ನಮ್ಮ ದೇಶದಲ್ಲಿ ನೈನ್ಟೀನ್ ನೈಂಟಿಗಿಂತ ಮುಂಚೆ, ಏಯ್ಟಿ ನೈನ್ ನೈಂಟಿಗಿಂತ ಮುಂಚೆ ಯಾವುದು ಯಾರು ಕೇರೆ ಮಾಡ್ತಾ ಇರಲಿಲ್ಲ, ಯಾರಿಗೆ ಅದರ ಬಗ್ಗೆ ಚಿಂತೆ ಇರಲಿಲ್ಲ. ಈ ಒಂದು ಮಂಡಲ್ ಕಮಿಷನ್ ಆಯಿತು, ವಿ ಪಿ ಸಿಂಗ್ ಸಾಹೇಬರಾಯಿತು, ಆಮೇಲೆ ಒಂದು ನ್ಯಾಷನಲ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅಂತ ಆಯಿತು. ಅದರಲ್ಲಿ ಒಂದು ಕ್ರೀಮಿ ಲೇಯರ್ ಆಗಿಬಿಡ್ತು ಎಲ್ಲ ಸೇರಿ. ಅದು ಮತ್ತು ಏನಾಗಿದೆ ಈಗ ಸ್ಟೇಟ್ದು ಮತ್ತು ಸೆಂಟರ್ದು ಲಿಸ್ಟ್ಗಳು ಬೇರೆ ಬೇರೆ ಇದೆ. ಯಾರು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಮೈಗ್ರೇಟ್ ಆಗ್ತಾರೆ ಅವ್ರಿಗೆ ಏನಿಲ್ಲ, ಸ್ಟೇಟ್ದು ಕೂಡ ಸಿಕ್ಕಲ್ಲ. ಆಮೇಲೆ ಇದು ಈ ಎಲ್ಲ ಸಿಚುವೇಶನ್ನಲ್ಲಿ ಪ್ರಾಬ್ಲಮ್ಸ್ನಲ್ಲಿ ನಾವೆಲ್ಲ ಸೆಟ್ರೈಟ್ ಮಾಡಲಿಕ್ಕೆ ಈ O B C federation of India ಮುಂದೆ ಬಂದಿದೆ. ನನಗೆ ಬಹಳ ಸಂತೋಷ ಆಗ್ತಾಯಿದೆ. ಆಮೇಲೆ ಇದು O B C federation of India ಅಂದರೆ ಈ ಒ ಬಿ ಸಿನವ್ರಿಗೆ ಆರ್ಗನೈಸ್ ಮಾಡಬೇಕು, ಅವ್ರಿಗೆ ಸ್ಟ್ರೆಂಥನ್ ಮಾಡಬೇಕು, ಅವ್ರು ಕಲೆಕ್ಟಾಗಿ ಡಾಟಾ ಕಲೆಕ್ಟ್ ಮಾಡಬೇಕು, ಅವ್ರದ್ದು ಪರಿಸ್ಥಿತಿ ಹೇಗಿದೆ ವಿಕಾಸ್ ಬಗ್ಗೆ ಆಗಿದೆ, ಬೇರೆ ಶಿಕ್ಷ ಶಿಕ್ಷಾ ಕ್ಷೇತ್ರದಲ್ಲಿ ಆಗಲಿ, ಸಾಮಾಜಿಕ ಕ್ಷೇತ್ರನಾಗಲಿ, ಆರ್ಥಿಕ ಕ್ಷೇತ್ರದಲ್ಲಿ ಆಗಲಿ, ಎಲ್ಲ ಕ್ಷೇತ್ರಗಳಲ್ಲಿ ಅವ್ರದ್ದು ಯಾವ ಪೊಸಿಷನ್ನಲ್ಲಿ ಇದ್ದೀವಿ ಅಂತ ಅದರ ಬಗ್ಗೆ ಫಸ್ಟ್ ನಾವು ತೀರ್ಮಾನ ತಗೊಳ್ಬೇಕು ಈ ಸಂಸ್ಥೆ ಕಡೆಯಿಂದ, ಒ ಬಿ ಸಿ ಫೆಡರೇಷನ್ನಿಂದ. ಆಮೇಲೆ ಇದು ಈ ಸಂಸ್ಥೆ ಒಳ್ಳೆ ಆಗಲಿ, ಒಳ್ಳೆ ಕೆಲಸ ಮಾಡಲಿ ಅಂತ ಹಾರೈಸ್ತೀನಿ.
Sir
ಇವತ್ತು
sir sir
ಜನನಾಯಕ್ ಕರ್ಪೂರಿ ಠಾಕೂರ್ದು ಪುಣ್ಯತಿಥಿ ಇದೆ ಇವತ್ತು, ಸೆವೆಂಟೀನ್ ಫೆಬ್ರವರಿ.
ದಯವಿಟ್ಟು ಸರ್
ಅವ್ರು ಹುಟ್ಟಿದರು ಟ್ವೆಂಟಿ ಫೋರ್ ಜನ್ವರಿಗೆ. ಅವರು ಬಿಹಾರ್ನ ಚೀಫ್ ಮಿನಿಸ್ಟರ್ ಆಗಿ ಎರಡು ಸರಿ ಕೆಲಸ ಮಾಡಿದ್ದಾರೆ.
ದಯವಿಟ್ಟು ಎಸ್ ಸರ್ ಎಸ್
ಅವರು ಬಹಳ ಸರಳ ಸ್ವಭಾವದ ವ್ಯಕ್ತಿ.
Om Prakash
ಅವ್ರಿಗೆ ಯಾವುದು ಅಂದರೆ ಒಂಥರ ಇದು ಹೇಳ್ತೀವಲ್ಲ, ಒಂಥರ ಅವ್ರ ತನ್ನದ ಬಗ್ಗೆ ಯಾವುದು ಕಾಳಜಿ ವಹಿಸ್ತಾ ಇರಲಿಲ್ಲ, ಬರೀ ಸಮಾಜ ಬಗ್ಗೆ ಕಾಳಜಿ ವಹಿಸ್ತಾ ಇದ್ದರು. ಅವ್ರು ಎಷ್ಟು ಸಿಂಪಲ್ ಆಗಿದ್ರು ಅಂದರೆ ಅದು ನನಗೆ ನಾನು ಅಪ್ಪ ಹೇಳಿದ್ರು. ಅವ್ರ ಜ ಅವ್ರಿಗೆ ಹತ್ರ ಬಂದಿದ್ದರು ಅವರೆಲ್ಲ ಅವ್ರ ಆಫೀಸ್ಗೆ, ಜೊತೆಗೆ ಮಾತಾಡಿದರು. ಅವರು ಒಂದು ಸನ್ಲೈಟ್ ಸೋಪ್ ಇತ್ತು ಆವಾಗ, ಸನ್ಲೈಟ್ ಅಂತ ಯೆಲ್ಲೋ ಕಲರ್ದು ಒಂದು ಸೋಪ್ ಇತ್ತು ಬಟ್ಟೆ ತೊಳಿಲಿಕ್ಕೆ.
ಅದೇ ಸೋಪ್ನಿಂದ ಅವರು ಸ್ನಾನ ಮಾಡ್ತಾಯಿದ್ರು, ಅದೇ ಸೋಪ್ನಿಂದ ಇದು ಮಾಡ್ತಾಯಿದ್ರು. ಏನು ಸ್ಪೆಷಲಾಗಿ ಏನಿಲ್ಲ, ಅಲ್ಲಿ ಏನು ಲಕ್ಸುರಿ ಇಲ್ಲ, ಏನಿಲ್ಲ, ಸಿಂಪಲ್ ಆಗಿದ್ದರು. ಸೊ ಅದಕ್ಕೆ ಅವ್ರಿಗೆ ಬಹಳ ಗೌರವ ಇದೆ ಸಮಾಜದಲ್ಲಿ, ಬಿಹಾರ್ನಲ್ಲಿ. ಕರ್ಪೂರಿ ಠಾಕೂರ್ ಅಂತ ಹೇಳಿದ್ರೆ ನಿಜವಾಗ್ಲೂ
ಭಾರತ ರತ್ನ, ಇತ್ತೀಚೆಗೆ ಭಾರತ ರತ್ನ ಸಿಕ್ಕಿದೆ.
ಹಾಂ, ಲಾಸ್ಟ್ ಇಯರ್ ಒಂದು ಸೆಂಟಿನರಿ ಹುಟ್ಟಿದ ಸೆಂಟಿನರಿ ಸಮಯದಲ್ಲಿ ಈ ಸರ್ಕಾರವು ಅವ್ರಿಗೆ ಭಾರತ ರತ್ನದಿಂದ ಸನ್ಮಾನ ಮಾಡಿದರು. ಈ ಭಾರತ ರತ್ನ ಅವ್ರಿಗೆ ಮುಂಚೆ ಬರಬೇಕಿತ್ತು, ಆದರೂ ಕೂಡ ಅಟ್ಲೀಸ್ಟ್ ಈ ಟೈಮ್ನಲ್ಲಿ ಬಂದ ಬಂತಲ್ಲ ಅಂತ ಭಾಳ ಸಂತೋಷ ಆಗ್ತಾ ಇದೆ. ಇನ್ನು ಅವರು ಎರಡು ಮೂರು ಪುಸ್ತಕಗಳು ಕೂಡ ಬರೆದಿದ್ದಾರೆ, ಒಳ್ಳೆ ಒಳ್ಳೆ ಪುಸ್ತಕ ಬರೆದಿದ್ದಾರೆ ಅವರು. ಹಿಂದುಳಿದ ಸಮಾಜದ ಬಗ್ಗೆ ಅವ್ರಿಗೆ ಭಾಳ ಕಾಳಜಿ ಇತ್ತು. ಅದಕ್ಕೆ ಅವರು ಉದ್ಧಾರಕ್ಕೋಸ್ಕರ ಬಿಹಾರ್ನಲ್ಲಿ ಭಾಳ ಕೆಲಸ ಮಾಡ್ತಾಯಿದ್ರು. ಅದಕ್ಕೆ ಕೆಲವು ಸಮಾಜಗಳಿಂದ ಅವ್ರಿಗೆ ವಿರೋಧ ಕೂಡ ಆಗ್ತಾಯಿತ್ತು, ಅವ್ರಿಗೆ ಮಾಕ್ರಿ ಅಂತ ಮಾಡ್ತಾಯಿದ್ರು. ಅವರು ಭಾಳ ಹೈ ಕ್ಲಾಸ್ನವರು, ಆದರೂ ಕೂಡ ಅವರು ಬಿಟ್ಟಿಲ್ಲ. ಸಮಾಜಕ್ಕೆ ಸೇವೆಗೋಸ್ಕರ ಅಥವಾ ಸಮಾಜದ ಉದ್ಧಾರಕ್ಕೋಸ್ಕರ ಎಲ್ಲ ಕೆಲಸ ಮಾಡ್ತಾಯಿದ್ರು. ಸೊ ಇವತ್ತು ಅವರದ್ದು ಪುಣ್ಯತಿಥಿ ಇದೆ. ಅವ್ರ ಅವ್ರಿಗೆ ಇವತ್ತು ನಾನು ನಾವೆಲ್ಲರೂ ಸ್ಮರಿಸ್ತಾ ಇದ್ದೀವಿ. ಈ ದಿವಸ ನಾವು O B C Federation of India office ಉದ್ಘಾಟನೆ ಮಾಡಿದಾಗ ನಿಜವಾಗ್ಲೂ ಅದು ಅದಕ್ಕೆ ಒಂದು ಅರ್ಥಪೂರ್ಣ ಆಗ್ತದೆ ಅಂತ ನಾನು ಭಾವಿಸ್ತೀನಿ. ಅಷ್ಟು ಹೇಳಿ ನಾನು ನನಗೆ ಇನ್ವೈಟ್ ಮಾಡಲಿಕ್ಕೆ ಭಾಳ ಧನ್ಯವಾದಗಳು.
ಪ ಪರೋಪಕಾರಾಯ ಫಲಂತಿ ವೃಕ್ಷಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಾಃ, ಪರೋಪಕಾರಾರ್ಥಂ ಇದಂ ಶರೀರಂ. ನಾವು ಈ ಮನುಷ್ಯ ಜನ್ಮವನ್ನು ತಾಳಿರೋದು ಜಾತಿ ವಿಮರ್ಶೆ ಇದರಿಂದಲ್ಲ. ಇಂಥ ಮಹಾನ್ ಚೇತನದಲ್ಲಿ ನಮ್ಮ ಅಧ್ಯಕ್ಷರಾದಂತಹ ಎನ್ ಜೆ ರಪ್ಪರವರು ಸಹ ಕಾರ್ಯಾನುಭೂತವಾಗಿ ಸರ್ವತನ ಮತದಿಂದ ಈ ಕಾರ್ಯವನ್ನು, ಕಲಾಪವನ್ನು ಎಲ್ಲ ಜನಗಳನ್ನು ಸೇರಿಸಿ ನಮಗೆ ಎಲ್ಲರೂ ಅದ್ಧೂರಿಯಾಗಿ ಸ್ವಾಗತವನ್ನು ಕೋರಿ, ಎಲ್ಲ ಊಟದ ವ್ಯವಸ್ಥೆ ಆಗಲಿ, ಜಾತಿಯ ಬಗ್ಗೆ ಯಾವುದು ಇದ್ದಿದ್ರು ಎಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಕಾರ್ಯವನ್ನು ಸಿದ್ಧಿಗೊಳಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಕೃತಜ್ಞತೆಯನ್ನು ಸೇರ್ತಾ ನಾನು ಇದನ್ನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.